ಹಲೋ ಫ್ರೆಂಡ್ಸ್, ನಾನು Malavalli Manja. ಈ ವಿಡಿಯೋದಲ್ಲಿ ಏನಪ್ಪ ಅಂದರೆ ರಾಜೀವ್ ಗಾಂಧಿ ವಸತಿ ನಿಗಮದ ಮನೆಗಳ ಬಗ್ಗೆ ವಿಡಿಯೋ ಮಾಡೋದ್ರಿಂದ ಒಬ್ರು ಕೇಳ್ತಾ ಇದ್ರು, 2 BHKಗೂ ಲೋನ್ ಆಗುತ್ತಾ, ಲೋನ್ ಆದ್ರೂ ನಾವೇ ಮಾಡಿಸ್ಕೋಬೇಕಾ ಇಲ್ಲ ಅವ್ರು ಮಾಡಿಸ್ಕೊಡ್ತಾರಾ ಅಂತ ಕೇಳ್ತಾ ಇದ್ರು. ಅದ್ರ ಬಗ್ಗೆ ಮಾಹಿತಿ ಕೊಡೋಣ ಅಂತ ಬಂದಿದ್ದೀನಿ. ಈ ವಿಚಾರದ ಬಗ್ಗೆ ಏನು ಹೇಳಬೇಕು ಅಂತಂದರೆ, 1 BHKಗೆ ಆಗ್ಬೋದು ಅಥವಾ 2 BHKಗೆ ಆಗ್ಬೋದು. ಯಾಕೆಂದರೆ 2 BHKಗಾದರೆ ಅವರು ಯಾವುದೇ ಕಾರಣಕ್ಕೂ ಸಬ್ಸಿಡಿ ಸಿಗಲ್ಲ. ಸಬ್ಸಿಡಿ 2 BHKಗೆ ಏನು ಅಪ್ಲಿಕೇಶನ್ ಹಾಕಿದ್ದಾರೆ ಅವ್ರಿಗೆ ಯಾವುದೇ ರೀತಿಯ ಸಬ್ಸಿಡಿ ಸಿಗಲ್ಲ ಗೌರ್ಮೆಂಟ್ ಕಡೆಯಿಂದ. ಬಟ್ 1 BHKಗಾದರೆ ಗೌರ್ಮೆಂಟ್ ಕಡೆಯಿಂದನೇ, ಸ್ಟೇಟ್ ಗೌರ್ಮೆಂಟ್ ಮತ್ತು ಸೆಂಟ್ರಲ್ ಗೌರ್ಮೆಂಟ್ ಎರಡು ಕಡೆಯಿಂದನೂ ಕೂಡ ಒಂದು ಸ್ವಲ್ಪ ಸಬ್ಸಿಡಿ ಸಿಗುತ್ತೆ. ಆ ಮನೆ ರೇಟ್ ಅಮೌಂಟ್ನಲ್ಲಿ ಆ ಸಬ್ಸಿಡಿನ ಕಳೆದು ಇನ್ನು ಮಿಕ್ಕಂಥ ಅಮೌಂಟ್ಗೆ ಲೋನ್ ಮಾಡಿಸ್ಕೋಬೇಕಾಗುತ್ತೆ. ಇಲ್ಲಾಂದರೆ ನಿಮ್ಮ ಹತ್ರ ಉಳಿತಾಯ ಇತ್ತು ಅಂದರೆ ನೀವೇನಾದರೂ ಕ್ಯಾಶ್ ಇಟ್ಕೊಂಡಿದ್ರಿ ಅಂದರೆ ಅದನ್ನು ಕಟ್ಬಿಟ್ಟು ತಗೋಬೋದು. ಅದೇ ರೀತಿ 2 BHKಗೂ ಕೂಡ ಅವ್ರೇನು ರೇಟ್ ಫಿಕ್ಸ್ ಮಾಡ್ತಾರೆ, ಬಟ್ ಇವಾಗ ಹಾಲಿ ನಡೀತಾ ಇರೋ ರೇಟ್ ಎಷ್ಟಪ್ಪ ಅಂದರೆ 14 ಲಕ್ಷ ರೂಪಾಯಿ. ಫಸ್ಟು ನಾವು 2 BHK application ಹಾಕಿದಾಗ 14 ಲಕ್ಷ ರೂಪಾಯಿಲಿ 3 ಲಕ್ಷ ರೂಪಾಯಿ ಫಸ್ಟ್ ಡೆಪಾಸಿಟ್ ಮಾಡಬೇಕು. ಬ್ಯಾಂಕ್ ಅವ್ರದ್ದು ಬ್ಯಾಂಕ್ ಅಕೌಂಟ್ ನಂಬರು ಏನು ಕೊಡ್ತಾರೆ ನಮಗೆ ಮೆಸೇಜ್ ಮುಖಾಂತರ ರಾಜೀವ್ ಗಾಂಧಿ ನಿಗಮದವರು, ಆ ರಾಜೀವ್ ಗಾಂಧಿ ನಿಗಮದವ್ರು ಕೊಟ್ಟಿರ್ತಕ್ಕಂಥ ಬ್ಯಾಂಕ್ ಡೀಟೇಲ್ಗೆ ನಾವು ಹೋಗಿ ಫಸ್ಟೇ 3 ಲಕ್ಷ ರೂಪಾಯಿ ಡೆಪಾಸಿಟ್ ಮಾಡಬೇಕು. ಆಮೇಲೆ 2 ಸಾರಿ, ಒಂದ್ಸತಿ 5 ಲಕ್ಷ, ಒಂದ್ಸತಿ 6 ಲಕ್ಷ ಅಂತ ಹೇಳಿದ್ದಾರೆ. ಬಟ್ ಅದು ಆಗಲಿಲ್ಲ, ಉಳಿತಾಯ ಏನಾದ್ರು ಇಲ್ಲ, ನಮ್ಮ ಹತ್ರ ಕ್ಯಾಶ್ ಏನಾದರೂ ಇಲ್ಲ ಅಂತಂದ್ರೆ 2 BHKಗೆ ಅವರು ಅದನ್ನಕ್ಕೂ ಕೂಡ ಸೇಮ್ 1 BHKಗೆ ಯಾವ ರೀತಿ ಲೋನ್ ಮಾಡಿಸ್ಕೊಡ್ತಾರೋ, ಅಂದರೆ ಅವ್ರ ಕಡೆಯಿಂದನೇ, ರಾಜೀವ್ ಗಾಂಧಿ ವಸತಿ ನಿಗಮದ ಕಡೆಯಿಂದನೇ ನಿಮ್ಮ ಡೀಟೇಲ್ನ, ಅಂದರೆ ನೀವೇನು ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಅವ್ರಿಗೆ ಆಧಾರ್ ಕಾರ್ಡು, ರೇಷನ್ ಕಾರ್ಡು ಮತ್ತು ನಿಮ್ಮ ಕ್ಯಾಸ್ಟ್ ಸರ್ಟಿಫಿಕೇಟು, ಇನ್ಕಮ್ ಸರ್ಟಿಫಿಕೇಟು, ವಾಸ್ತವ ದೃಢೀಕರಣ ಪತ್ರ ಎಲ್ಲ ಕೊಟ್ಟಿರ್ತೀರ. ಆ ದಾಖಲಾತಿಗಳನ್ನ ಇಟ್ಕೊಂಡು ಅವರೇನೆ ಕೂಡ ಬ್ಯಾಂಕು ಮತ್ತು ಫೈನಾನ್ಸ್ ಕಂಪ್ನಿ, ಬ್ಯಾಂಕು ಮತ್ತು ಫೈನಾನ್ಸ್ ಕಂಪ್ನಿಗಳೇನಿದಾವೆ ಅವಕ್ಕೆ ಡೀಟೇಲ್ನ ಕೊಟ್ಟು ಅವರೇನೆ ನಿಮಗೆ ಕಾಲ್ ಮಾಡ್ತಾರೆ. ಬ್ಯಾಂಕ್ ಕಡೆಯಿಂದ ಆಗ್ಬೋದು ಅಥವಾ ಫೈನಾನ್ಸ್ ಕಡೆಯಿಂದ ಆಗ್ಬೋದು, ಅವರೇ ನಿಮಗೆ ಕಾಲ್ ಮಾಡಿ ಈ ಥರ ನೀವು 2 BHKಗೆ ಮನೆಗೆ ಹಾಕಿದ್ದೀರಾ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ, ಹಾಗಾಗಿ ನೀವು ಲೋನ್ಗೆ ಮಾಡ್ಕೋತೀರಾ ಅಂತ ನಾವು ಕಾಲ್ ಮಾಡಿದ್ದೀವಿ ಅಂತ ಹೇಳಿ ನಿಮ್ಮನ್ನ ಆಫೀಸಿಗೆ ಕರೀತಾರೆ. ನೀವು ಆಫೀಸ್ಗೆ ಹೋಗಿ ನಿಮ್ಮದು ಏನಿದೆ ಪ್ರೊಸೀಜರ್ ಅದು ಮಾಡ್ಬೋದು. ಅವರು ದುಡ್ಡು ಕಟ್ಟಬೇಕಾದ್ರೆ ಮಾತ್ರ ಒಂದ್ಸತಿ 5 ಲಕ್ಷ, ಒಂದ್ಸತಿ 6 ಲಕ್ಷ ಅಂತ ಹೇಳಿದ್ದಾರೆ. ಬಟ್ ಲೋನ್ ಆಗ್ಬೇಕಾದ್ರೆ ಪೂರ್ತಿ ಅದು ಒಂದೇ ಸರಿನೇ ಲೋನ್ ಆಗುತ್ತೆ. ಟೋಟಲ್ 11 ಲಕ್ಷ ರೂಪಾಯಿಗೆ ಫಸ್ಟೇ ನೀವು 3 ಲಕ್ಷ ರೂಪಾಯಿ ಡೆಪಾಸಿಟ್ ಮಾಡಿರ್ಬೇಕಾಗುತ್ತೆ. ಆಮೇಲೆ ಇನ್ನು ಮಿಕ್ಕಿದಂಥ 11 ಲಕ್ಷ ರೂಪಾಯಿಗೆ ನೀವು ಬ್ಯಾಂಕಲ್ಲಾದರೂ ಲೋನ್ ತಗೋಬೋದು ಅಥವಾ ಫೈನಾನ್ಸಲ್ಲಾದರೂ ಲೋನ್ ತಗೋಬೋದು. ಬಟ್ ಕೆಲವೊಂದು ಅಂದರೆ ನೀವು ಹೇಳಿದ ಬ್ಯಾಂಕಲ್ಲಿ ಅಥವಾ ನೀವು ಹೇಳಿದ ಫೈನಾನ್ಸಲ್ಲಿ ಅವರು ಕೊಡ್ಸಲ್ಲ. ಯಾಕೆ ಅಂತಂದರೆ ರಾಜೀವ್ ಗಾಂಧಿ ವಸತಿ ನಿಗಮದವ್ರಿಗೆ ಟೈಅಪ್ ಆಗಿರುವಂಥ ಬ್ಯಾಂಕೇ ಆಗಬೇಕು. ಕೆಲವೊಂದು ಬ್ಯಾಂಕ್ಗಳು ಇವಾಗ 1 BHKಗೆ ಆಲ್ರೆಡಿ ಇಲ್ಲಿ ಸಾಲ ಮೇಳ ಹಮ್ಮಿಕೊಂಡಿದ್ರು, ಗೃಹ ಸಾಲ ಮೇಳ. ಅವಾಗ ಬಂದಿದ್ದು ಯಾವ ಬ್ಯಾಂಕ್ ಅಪ್ಪ ರಾಷ್ಟ್ರೀಕೃತ ಬ್ಯಾಂಕ್ಗಳು ಅಂತಂದ್ರೆ ಎರಡೇ ಬಂದಿತ್ತು. ICICI bank ಒಂದು ಬಂದಿತ್ತು, ಮತ್ತೆ ಆಕ್ಸಿಸ್ ಬ್ಯಾಂಕ್ ಒಂದು ಬಂದಿತ್ತು. ಮತ್ತೆ ಇನ್ನೊಂದ್ಸತಿ ಬಂದಿದಾಗ ಇನ್ನೊಬ್ರು ಹೇಳಿದ್ರು ಬ್ಯಾಂಕ್ ಆಫ್ ಬರೋಡಾ ಬಂದಿತ್ತು. ಬ್ಯಾಂಕ್ ಆಫ್ ಬರೋಡಾ ಮತ್ತೆ ಇನ್ನೊಂದ್ಸತಿ ಯಾವುದೋ SBI ಏನೋ ಬಂದಿತ್ತು, SBI ಕೂಡ ಬಂದಿತ್ತು ಅಂತ ಹೇಳಿದ್ರು. ಬಟ್ ಇವಾಗ ಬ್ಯಾಂಕುಗಳು ಲೋನ್ ಕೊಡಕ್ಕೆ ಸ್ವಲ್ಪ ಹಿಂದೇಟ್ ಆಗ್ತಾ ಇದಾವೆ. ಏನಕ್ಕಪ್ಪ ಬ್ಯಾಂಕ್ಗಳು ಲೋನ್ ಕೊಡಕ್ಕೆ ಹಿಂದೇಟ್ ಆಗ್ತಾ ಇದಾವೆ ಅಂತಂದ್ರೆ ಒಂದೇ ಒಂದು ಉದ್ದೇಶದಿಂದ. ಯಾಕೆಂದ್ರೆ ನೀವು ಯಾರ ಹೆಸರಲ್ಲಿ ಅಪ್ಲಿಕೇಶನ್ ಹಾಕಿರ್ತೀರಾ ಅಂದ್ರೆ ನೀವು ಯಾರ ಹೆಸರಲ್ಲಿ ಬೇಕಾದ್ರೆ ಹಾಕ್ಬೋದು, ಗಂಡಸ್ರ ಹೆಸರಲ್ಲಿ ಬೇಕಾದ್ರೆ ಹಾಕ್ಬೋದು, ಹೆಂಗಸ್ರ ಹೆಸರಲ್ಲಿ ಬೇಕಾದ್ರೆ ಹಾಕ್ಬೋದು. ಬಟ್ ನೀವು ಯಾರ ಹೆಸರಲ್ಲಿ ಮನೆನ ಹಾಕೊಂಡಿರ್ತೀರಾ ಆ ಮನೆಯ ಅವ್ರ ಹೆಸರಿಗೆ ಬ್ಯಾಂಕ್ ಟ್ರಾನ್ಸಾಕ್ಷನ್ ಚೆನ್ನಾಗಿರ್ಬೇಕು. ಅವ್ರಿಗೆ ನೀವು ಯಾರ ಹೆಸರು ಹಾಕಿರ್ತೀರಾ ಅವ್ರಿಗೆ ಬ್ಯಾಂಕ್ ಟ್ರಾನ್ಸಾಕ್ಷನ್ ಚೆನ್ನಾಗಿದ್ದು ಅವ್ರದ್ದು ಸಿವಿಲ್ ಸ್ಕೋರು ಚೆನ್ನಾಗಿರ್ಬೇಕು. ಸಿವಿಲ್ ಸ್ಕೋರ್ ಚೆನ್ನಾಗಿತ್ತು ಅಂತಂದ್ರೆ ಅವರು ಬೇಗ ನಿಮ್ಗೆ ಲೋನ್ ಕೊಡ್ತಾರೆ. ಯಾಕೆಂದ್ರೆ ಸಿವಿಲ್ ಸ್ಕೋರ್ ಚೆನ್ನಾಗಿದ್ರೇನೆ ಲೋನ್ ಕೊಡಕ್ ಸಾಧ್ಯ. ಇಲ್ಲ ಅಂತಂದ್ರೆ ಸಿವಿಲ್ ಸ್ಕೋರ್ ಏನು ಕಮ್ಮಿ ಇತ್ತು ಅಂದ್ರೆ ನಿಮ್ಗೆ ಲೋನ್ ಆಗಲ್ಲ ಆದಷ್ಟು ಬೇಗ. ಏನಕ್ಕೆ ಸಿವಿಲ್ ಸ್ಕೋರ್ ಅಂದ್ರೆ ಏನಪ್ಪಾ ಅಂತಂದ್ರೆ ಏನು ಇಲ್ಲ, ನೀವು ಯಾವ್ದಾದ್ರು ಲೋನ್ ತಗೊಂಡಿದ್ರೆ ಅದನ್ನ ಸರಿಯಾದ ಟೈಮ್ಗೆ ಕಟ್ಟಿರ್ಬೇಕು. ನೀವು ಲೋನ್ ಏನಾದ್ರು ತಗೊಂಡಿತ್ತು ಅಂದ್ರೆ ಈ ಸಣ್ಣ ಪುಟ್ಟ ಲೋನ್ ಆದ್ರೂ ಓಕೆ, ನೀವು ಮೊಬೈಲ್ ತಗೊಳ್ಳೋದಾಗ್ಬೋದು ಅಥವಾ ಟೂ ವೀಲರ್ ಗಾಡಿ ತಗೊಳ್ಳೋದಾಗ್ಬೋದು ಅಥವಾ ಇನ್ನೊಂದು ಮನೆಗೆ ಬೇಕಾದಂತ ಫ್ರಿಜ್ಜು, TV, washing machine ಈ ತರ ಐಟಮ್ಗಳನ್ನು ತಗೊಂಡು ಕೂಡ ನೀವು ಸರಿಯಾದ ಟೈಮ್ಗೆ ಅದನ್ನ ಕಟ್ಟಿರ್ಬೇಕು. ಆ ಲೋನ್ ಅಮೌಂಟ್ನ ಕಟ್ಟಿ ತೀರ್ಸಿರ್ಬೇಕಾಗುತ್ತೆ. ಜೊತೆಗೆ ನೀವೇನಾದ್ರೂ ಬೇರೆ ಯಾವ ರೀತಿನಾದ್ರೂ ಸಾಲ, ಪರ್ಸನಲ್ ಲೋನು ಅಥವಾ ಕ್ರೆಡಿಟ್ ಕಾರ್ಡು, ಅಂದ್ರೆ ಕೆಲವೊಂದು ಕ್ರೆಡಿಟ್ ಕಾರ್ಡ್ಗಳು ಬರುತ್ತೆ, ಆ ಕ್ರೆಡಿಟ್ ಕಾರ್ಡ್ಗಳಲ್ಲಿ ನೀವು ಬೇರೆ ಬೇರೆ ಕಡೆ ಪರ್ಚೇಸ್ ಮಾಡಿರ್ತೀರ, ಅದಕ್ಕೆ ಕರೆಕ್ಟಾಗಿ ನೀವು ಪೇಮೆಂಟ್ ಮಾಡಿರ್ಬೇಕು. ಆ ತರ ನೀವು ಬ್ಯಾಂಕ್ಗೆ ಸರಿಯಾದ ಸಮಯಕ್ಕೆ ಯಾವ ಬ್ಯಾಂಕರ ಆಗ್ಬೋದು, ನೀವು ಇಂಥ ಬ್ಯಾಂಕ್ಗೆ ಒಂದ್ ಬ್ಯಾಂಕ್ ಮಾಡ್ಬೇಕಾ ಸರ್ ಅಂತ ಕೆಲವೊಬ್ರು ಕೇಳ್ತಾರೆ. ಅಲ್ಲ, ನೀವು ಯಾವ ಬ್ಯಾಂಕರ್ ಆಗಿರಿ, ಒಂದು ಬ್ಯಾಂಕ್ ನೀವು ಕರೆಕ್ಟಾಗಿ ನೀವು ಲೋನ್ ಅಮೌಂಟ್ನ ತೀರ್ಸ್ಕೊಂಡು ಹೋಯ್ತು ಅಂದ್ರೆ ಪ್ರತಿ ಒಂದು ಬ್ಯಾಂಕುನು ಅದು ಅಪ್ಲೈ ಆಗುತ್ತೆ. ಜೊತೆಗೆ ನಿಮ್ಮ ಕ್ರೆಡಿಟ್ ಸ್ಕೋರ್ ಕೂಡ ತುಂಬಾ ಜಾಸ್ತಿ ಆಗುತ್ತೆ. ಯಾಕಂದ್ರೆ ಒಂದ್ಸರಿ ನೀವು ಯಾವ್ದಾರ ಒಂದು ಬ್ಯಾಂಕ್ಗೆ ನೀವು ಕ್ಲಿಯರ್ ಮಾಡ್ಕೊಂಡು ಹೋದ್ರೆ ಅಂದ್ರೆ ನಿಮ್ಮ ಸಿವಿಲ್ ಸ್ಕೋರ್ ಆಟೋಮೆಟಿಕ್ ಆಗಿ ಅದು ಅಪ್ ಆಗುತ್ತೆ. ಅದು 750 ಮೇಲಿರ್ಬೇಕು ಸಿವಿಲ್ ಸ್ಕೋರ್ ಅನ್ನೋದು, 750 ಮೇಲಿರ್ಬೇಕು. 750 ಮೇಲಿತ್ತು ಅಂದ್ರೆ ನಿಮ್ಗೆ 100% ಲೋನ್ ಕೊಟ್ಟೆ ಕೊಡ್ತಾರೆ, ಕೊಡಲ್ಲ ಅಂತ ಹೇಳಲ್ಲ. ಕೆಲವ್ರದ್ದೊಬ್ರದ್ದು ಏನ್ ಪ್ರಾಬ್ಲಮ್ ಆಯ್ತಿದೆ ಅಂತಂದ್ರೆ ಲೇಡೀಸ್ಗಳ ಹೆಸರಲ್ಲಿ ಹಾಕಿದ್ದಾರೆ ಮನೆಗಳಿಗೆ. 1 BHKಗೂ ಕೆಲವೊಬ್ರು ಲೇಡೀಸ್ಗಳ ಹೆಸರಲ್ಲಿ ಹಾಕಿದ್ದಾರೆ, 2 BHKಗೂ ಲೇಡೀಸ್ ಹೆಸರಲ್ಲಿ ಹಾಕಿದ್ದಾರೆ. ಬಟ್ ಅವ್ರೇನ್ ಮಾಡ್ತಾರೆ, ಕೆಲವರು ಅವ್ರ ತಾಯಿ ಹೆಸರುಗಳಲ್ಲಿ ಹಾಕಿರೋದ್ರಿಂದ ಅದು ಸಿವಿಲ್ ಸ್ಕೋರ್ ಅವರು ಬ್ಯಾಂಕಲ್ಲಿ ಅಷ್ಟು ಟ್ರಾನ್ಸಾಕ್ಷನ್ ಮಾಡಿಲ್ಲ. ಹಾಗಾಗಿ ಅದು ಸಿವಿಲ್ ಸ್ಕೋರು ಕೂಡ ಅದು ಮೀಡಿಯಂ ಅಲ್ಲಿ ಇರ್ತದೆ. ಹಾಗಾಗಿ ಅವ್ರಿಗೆ ಯಾರಿಗೂ ಲೋನ್ ಸಿಗ್ತಿಲ್ಲ. ಅದಕ್ಕೆ ಹೇಳೋದು, ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಸ್ವಲ್ಪ ನೋಡ್ಕೊಂಡು ಹಾಕಿ. ಯಾಕೆಂದ್ರೆ ನೀವು ಲೋನ್ ಮಾಡ್ಸ್ಕೊತೀನಿ ಅಂದ್ರೆ ನಿಮ್ಮ ಹತ್ರ ಕ್ಯಾಶ್ ಇದ್ರೆ ಓಕೆ, ಕ್ಯಾಶ್ ಇದ್ರೆ ಡೈರೆಕ್ಟ್ ಆಗಿ ನೀವು ಕಟ್ಬಿಡಿ ಅಮೌಂಟ್ನ, ಕಟ್ಬಿಟ್ಟು ನಿಮ್ಮ ಹೆಸರು ರಿಜಿಸ್ಟರ್ ಆಗೋಗುತ್ತೆ. ಬಟ್ ಕ್ಯಾಶ್ ಇಲ್ಲ ಅಂದ ಪಕ್ಷದಲ್ಲಿ ನೀವು ಅಪ್ಲಿಕೇಶನ್ ಫಸ್ಟೇ ಹಾಕ್ಬೇಕಾದ್ರೆ ಯಾರ ಹೆಸರಲ್ಲಿ ಹಾಕ್ಬೇಕು ಅಂತ ಯೋಚನೆ ಮಾಡಿ ಹಾಕಿ. ಯಾಕೆಂದ್ರೆ ಬ್ಯಾಂಕ್ ಟ್ರಾನ್ಸಾಕ್ಷನ್ ಯಾರ ಹೆಸರು ಚೆನ್ನಾಗಿರುತ್ತೆ. ಯಾಕಂದ್ರೆ ನೀವು ಲೋನ್ ಮುಖಾಂತರ ನಾನು ಮನೆನ ತಗೊಳಕ್ ಹೋಗ್ತಿದ್ದೀನಿ ಅಂತ ಅಂದಾಗ ನೀವು ಯಾರ ಹೆಸರಲ್ಲಿ ಯಾರು ದುಡಿತಾ ಇರ್ತಾರೆ, ಯಾರ ಹೆಸರಿಗೆ ಅಕೌಂಟ್ಗೆ ಅಮೌಂಟ್ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಈಗ ನೀವು ಬೇರೆ ನೀವು ಕೆಲಸ ಮಾಡಿ ನಿಮ್ಗೆ ಅಮೌಂಟ್ ಹಾಕ್ತಾ ಇರ್ತಾರೆ, ನೀವು ಅದು ಇದು ಸಾಮಾನು ತಗೋತಾ ಇರ್ತೀರಾ, ಬಳಸ್ತಾ ಇರ್ತೀರಾ ಅಂತ ಟ್ರಾನ್ಸಾಕ್ಷನ್ ಚೆನ್ನಾಗಿರೋರ್ ಹೆಸರಲ್ಲಿ ದಯವಿಟ್ಟು ಗಂಡಸರಾದ್ರೂ ಪರವಾಗಿಲ್ಲ, ಅವ್ರ ಹೆಸರಲ್ಲಿ ಹಾಕಿ, ಏನ್ ತೊಂದರೆ ಇಲ್ಲ. ಈಗ ನೀವು ದುಡ್ಡು ಕೊಟ್ಟು ತಗೋತಾ ಇರೋದು, ಏನು ಫ್ರೀಯಾಗಿ ಏನೋ ಅವ್ರೇನು ಕೊಡ್ತಿಲ್ಲ, ಗೌರ್ಮೆಂಟ್ ಅವ್ರು ಕೊಡ್ತಾವ್ರೆ ಅಂತ ಅಂದ್ ಮಾತ್ರಕ್ಕೆ ಏನೋ ಅವ್ರೇನು ಫ್ರೀಯಾಗಿ ಕೊಡ್ತಿಲ್ಲ. ಹಾಗಾಗಿ ನಿಮ್ ದುಡ್ಡಿಗೆ ಅವ್ರು ಕೊಡ್ತಾ ಇರೋದು. ಹಾಗೆ ನೀವೇನ್ ಮಾಡ್ಬೇಕು ಅಂದ್ರೆ ಅಪ್ಲಿಕೇಶನ್ ಹಾಕಕ್ಕೂ ಮುಂಚೆನೆ ನೀವು ನೋಡಬೇಕು ಯಾರ್ದು ಬ್ಯಾಂಕ್ ಟ್ರಾನ್ಸಾಕ್ಷನ್ ಚೆನ್ನಾಗಿದೆ. ಒಂದ್ ಮನೇಲಿ ಈಗ ಅಪ್ಪ ಅಮ್ಮ, ಒಬ್ಬ ಮಗಳಿರ್ತಾಳೆ ಇಲ್ಲ ಮಗ ಇರ್ತಾನೆ. ಈಗ ನೀವೇನ್ ಮಾಡ್ಬೇಕು ಅಂತಂದ್ರೆ, ಆ ಅಪ್ಪ ಇದ್ರೆ ಓಕೆ, ಅಪ್ಪ ಏನಾದ್ರು ದುಡಿತಿದ್ರೆ ಅವ್ರ ಬ್ಯಾಂಕ್ ಟ್ರಾನ್ಸಾಕ್ಷನ್ ಚೆನ್ನಾಗಿದ್ರೆ ಅಂದ್ರೆ ಅವ್ರ ಹೆಸರಲ್ಲಿ ಹಾಕಿ. ಇಲ್ಲ ಮಗ ಚೆನ್ನಾಗಿ ದುಡಿತಾ ಇದ್ದಾನೆ ಅವ್ರ ಹೆಸರಲ್ಲಿ ಹಾಕಿ. ಇಲ್ಲ ಮಗಳು ಚೆನ್ನಾಗಿ ದುಡಿತಾ ಇದಾರೆ ಅಂದ್ರೆ ಮಗಳ ಹೆಸರಲ್ಲಿ ಹಾಕಿ. ಈ ಕೆಲವ್ರು ಏನ್ ಮಾಡ್ತಾರೆ ಅಂತಂದ್ರೆ, ತಂದೆ ತಾಯಿ ಇರ್ತಾರೆ, ತಂದೆ ತಾಯಿ ಇಬ್ರು ದುಡಿತಾ ಇರಲ್ಲ. ಅವ್ರ ಮನೇಲಿ ಹೆಂಗೋ ಮನೆ ಕೆಲಸ ಮಾಡ್ಕೊಂಡಿರ್ತಾರೆ, ತಾಯಿ ಮತ್ತೆ ಅಪ್ಪ ಮನೆದು ವ್ಯವಹಾರ ನೋಡ್ಕೊಂಡಿರ್ತಾರೆ, ಮಗಳು ಮತ್ತೆ ಮಗ ಇಬ್ರು ದುಡಿತಿರ್ತಾರೆ. ಅವ್ರದ್ದು ಬ್ಯಾಂಕ್ ಟ್ರಾನ್ಸಾಕ್ಷನ್ ಚೆನ್ನಾಗಿರುತ್ತೆ, ಮಗಳದು ಮತ್ತೆ ಮಗಂದು ಇಬ್ರದ್ದು ಬ್ಯಾಂಕ್ ಟ್ರಾನ್ಸಾಕ್ಷನ್ ಚೆನ್ನಾಗಿರುತ್ತೆ. ಬಟ್ ಅವ್ರು ಹಾಕೋದ್ ಮಾತ್ರ ತಾಯಿ ಹೆಸರಲ್ಲಿ ಹಾಕ್ತಾರೆ, ಇಲ್ಲಾಂದ್ರೆ ತಂದೆ ಹೆಸರಲ್ಲಿ ಹಾಕ್ತಾರೆ. ಅವಾಗ ಏನ್ ಪ್ರಾಬ್ಲಮ್ ಆಗುತ್ತಪ್ಪ ಅಂತಂದ್ರೆ, ಅವ್ರಿಬ್ರದ್ದು ಕೂಡ ಬ್ಯಾಂಕ್ ಅಲ್ಲಿ ಅಷ್ಟು ಟ್ರಾನ್ಸಾಕ್ಷನ್ ಇಲ್ಲ. ಟ್ರಾನ್ಸಾಕ್ಷನ್ ಇಲ್ಲದೆ ಇರೋ ಕಾರಣ ಅದೇನಾಯ್ತದೆ, ನೀವು ಲೋನ್ಗೆ ಹೋದಾಗ ಪ್ರಾಬ್ಲಮ್ ಆಯ್ತದೆ ನಿಮ್ಗೆ. ಯಾವ್ದು ಸಿಬಿಲ್ ಸ್ಕೋರ್ ಅವ್ರ ಇಬ್ರದ್ದು ಚೆನ್ನಾಗಿಲ್ಲದೆ ಇರೋ ಕಾರಣ ಅದೇನಾಯ್ತದೆ, ನಿಮ್ಗೆ ಬ್ಯಾಂಕಲ್ಲಿ ಲೋನ್ ಆಗಲ್ಲ. ಆಗ ನೀವು ಅಮೌಂಟ್ ಪರದಾಡ್ಬೇಕಾಗುತ್ತೆ. ಹಾಗಾಗಿ ನೀವು ಫಸ್ಟೇ ನೋಡ್ಕೊಳ್ಳಿ, ನೀವು ಒಂದ್ ಮನೇಲಿ 3 ರಿಂದ 4 ಜನ ಇದ್ದೀರಿ ಅಂತಂದ್ರೆ ಆ 4 ಜನದಲ್ಲಿ ಯಾರ್ದು ಬ್ಯಾಂಕ್ ಟ್ರಾನ್ಸಾಕ್ಷನ್ ಚೆನ್ನಾಗಿ ನಡೀತಾ ಇದೆ, ಯಾರ್ದು ಅಮೌಂಟ್ ಬರ್ತಾ ಇದೆ, ಅಮೌಂಟ್ ಹೋಗ್ತಾ ಇದೆ, ಯಾರ್ದು ಸಿಬಿಲ್ ಸ್ಕೋರ್ ಚೆನ್ನಾಗಿದೆ ಅಂತ ಫಸ್ಟೇ ನೀವು ಕನ್ಫರ್ಮ್ ಮಾಡ್ಕೊಂಡು ಅವ್ರ ಹೆಸರಲ್ಲಿ ಹಾಕಿ. ಲೋನ್ಗೆ ಹೋಗ್ತೀನಿ ಅನ್ನೋದಾದ್ರೆ, ನಾನು ಲೋನಲ್ಲೇ ಮನೆ ತಗೋತೀನಿ ಅನ್ನೋದಾದ್ರೆ, ಯಾರ್ದು ಬ್ಯಾಂಕ್ ಟ್ರಾನ್ಸಾಕ್ಷನ್ ಚೆನ್ನಾಗಿದೆಯೋ ಅವ್ರ ಹೆಸರಲ್ಲಿ ನೀವು ಅಪ್ಲಿಕೇಶನ್ ಹಾಕಿ. ಮಗ ಆಗ್ಬೋದು, ಮಗಳಾಗ್ಬೋದು, ಅಥವಾ ತಂದೆ ಆಗ್ಬೋದು, ಅಥವಾ ತಾಯಿ ಆಗ್ಬೋದು, ಯಾರ್ದು ಬ್ಯಾಂಕ್ ಟ್ರಾನ್ಸಾಕ್ಷನ್ ಚೆನ್ನಾಗಿದೆಯೋ ಆ ಟ್ರಾನ್ಸಾಕ್ಷನ್ ಚೆನ್ನಾಗಿರೋರ ಹೆಸರಲ್ಲಿ ನೀವು ಅಪ್ಲಿಕೇಶನ್ ಹಾಕಿ. ಅಪ್ಲಿಕೇಶನ್ ಹಾಕಿದಾಗ ನಿಮಗೆ ಮನೆನೂ ಸೆಲೆಕ್ಟ್ ಆಗುತ್ತೆ, ಮತ್ತೆ ನೀವು ಲೋನ್ಗೆ ಹೋದಾಗ ಲೋನು ಕೂಡ ಆದಷ್ಟು ಬೇಗ ಆಗುತ್ತೆ. ಇಲ್ಲ ಅಂತಂದ್ರೆ ನಿಮಗೆ ಲೋನು ಆಗಲ್ಲ, ಸಿಬಿಲ್ ಸ್ಕೋರ್ ಚೆನ್ನಾಗಿಲ್ಲ ಅಂತಂದ್ರೆ, ಬ್ಯಾಂಕ್ ಸ್ಟೇಟ್ಮೆಂಟ್ ಚೆನ್ನಾಗಿಲ್ಲ ಅಂತಂದ್ರೆ ನಿಮಗೆ ಲೋನು ಆಗಲ್ಲ, ಈ ಕಡೆ ಮನೆನೂ ಸಿಗಲ್ಲ, ಆಮೇಲೆ ಪರದಾಡ್ಬೇಕಾಗುತ್ತೆ. ಹಾಗಾಗಿ ಇದೊಂದು ವಿಚಾರನ ನೆನ್ಪಿಟ್ಕೊಳ್ಳಿ. ಹೊಸದಾಗಿ ಅಪ್ಲಿಕೇಶನ್ ಹಾಕೋರು ಇದೊಂದು ಯೋಚನೆ ಮಾಡ್ಕೊಂಡು ಹಾಕಿ. ಫಸ್ಟ್ ನನಗೂ ಇದು ಯೋಚನೆ ಇರಲಿಲ್ಲ, ಈಗ ನಮಗೂ ಯೋಚನೆ ಇದೆ. ನಾನು ಗೊತ್ತಿಲ್ಲದೇ ಆಗ ಫಸ್ಟ್ ನಾನು ಕೂಡ ನಮ್ಮ ತಾಯಿ ಹೆಸರಲ್ಲಿ ಹಾಕೋಣ ಅಂತ ಅನ್ಕೊಂಡೆ. ನಮ್ಮ ತಾಯಿ ಹೆಸರಲ್ಲಿ ಹಾಕೋಣ ಅಂತ ಅನ್ಕೊಂಡೆ. ಆಮೇಲೆ ನನಗೆ ಏನ್ ಐಡಿಯಾ ಉಳಿತ ಏನೋ ಗೊತ್ತಿಲ್ಲ, ನನ್ನ ಹೆಸರಲ್ಲಿ ಹಾಕೋಣ, ಯಾಕಂದ್ರೆ ನಾನು ಲೋನ್ಗೆ ಹೋಗ್ತೀನಿ ಅಂತ ಅನ್ಕೊಂಡಿದ್ದೀನಿ. ನಾನು ಲೋನ್ಗೆ ಹೋಗೋದ್ರಿಂದ ನಾನೇ ದುಡಿತಾ ಇರೋದು. ಹಾಗಾಗಿ ನನಗೆ ನನ್ನ ಅಕೌಂಟಿಗೆ ಬರೋದೇ ಅಮೌಂಟ್ ಜಾಸ್ತಿ ಬರುತ್ತೆ ಮತ್ತೆ ಜಾಸ್ತಿ ಹೋಗುತ್ತೆ. ಹಾಗಾಗಿ ನಂದೇ ಟ್ರಾನ್ಸಾಕ್ಷನ್ ಚೆನ್ನಾಗಿದೆ. ಹಾಗಾಗಿ ನಾನು ಲೋನ್ಗೆ ಹೋಗೋ ಕಾರಣದಿಂದ ನನ್ನ ಹೆಸರಲ್ಲಿ ಈಗ ಮನೆನ ಹಾಕಿದ್ದೀನಿ, ಅಪ್ಲಿಕೇಶನ್ ಹಾಕಿದ್ದೀನಿ. ನಮ್ಮ ತಾಯಿ ಇದ್ದಾರೆ, ನಮ್ಮ ತಾಯಿ ಹೆಸರಲ್ಲಿ ಹಾಕ್ಬೋದಾಗಿತ್ತು, ಬಟ್ ಹಿರಿಯರು ಅವ್ರ ಹೆಸರಲ್ಲಿ ಹಾಕ್ಬೇಕು. ಬಟ್ ಬ್ಯಾಂಕ್ ಲೋನ್ಗೆ ಹೋಗೋದ್ರಿಂದ ಬ್ಯಾಂಕ್ ಟ್ರಾನ್ಸಾಕ್ಷನ್ ಚೆನ್ನಾಗಿರೋದು ನನ್ನ ಹೆಸರಲ್ಲಿ. ಹಾಗಾಗಿ ನಾನು ನನ್ನ ಹೆಸರಿಗೇನೆ ಕೂಡ ಈಗ ನಾನು ಅಪ್ಲಿಕೇಶನ್ ಹಾಕಿದ್ದೀನಿ. ನೀವು ಹಾಕ್ಬೇಕಾದ್ರೆ ಕೂಡ ಯಾರು ಬ್ಯಾಂಕ್ ಟ್ರಾನ್ಸಾಕ್ಷನ್ ಚೆನ್ನಾಗಿದೆಯೋ ಅವ್ರ ಹೆಸರಲ್ಲಿ ಮನೆಗಳನ್ನ ಹಾಕಿದ್ರೆ ಬೇಗ ನಿಮಗೆ ಲೋನು ಸಿಗುತ್ತೆ ಮತ್ತೆ ಮನೆನೂ ಸಿಗುತ್ತೆ ಅಂತ ಹೇಳ್ಬೋದು. ಇಷ್ಟೇ, 2 BHK ಆಗ್ಬೋದು, 1 BHK ಆಗ್ಬೋದು, ಇಬ್ರಿಗೂ ಕೂಡ ಲೋನ್ ಆಗುತ್ತೆ. ಬಟ್ 1 BHK ಆದ್ರೆ ಸಬ್ಸಿಡಿ ಸಿಗುತ್ತೆ, 2 BHK ಆದ್ರೆ ಸಬ್ಸಿಡಿ ಸಿಗಲ್ಲ. ನೀವು ಬ್ಯಾಂಕ್ ಲೋನ್ಗೆ ಹೋಗಿ ನಾನು ಮನೆ ಮಾಡ್ಸ್ಕೊತೀನಿ ಅನ್ನೋದಾದ್ರೆ ಯಾರ್ದು ಬ್ಯಾಂಕ್ ಟ್ರಾನ್ಸಾಕ್ಷನ್ ಚೆನ್ನಾಗಿದೆಯೋ ಅವ್ರ ಹೆಸರಲ್ಲಿ ನೀವು ಲೋನ್ ಹಾಕೊಂಡು ಮನೆ ತಗೋಬೋದು ಅಂತ ಹೇಳ್ತೀನಿ. ಬಟ್ ರೇಟ್ಗಳು ವೇರಿಯೇಷನ್ ಆಗ್ತಾನೆ ಇರುತ್ತೆ, ಯಾಕೆಂದ್ರೆ ಅವ್ರು ಕೊಡೋದು ಎಷ್ಟು ಲೇಟ್ ಮಾಡ್ತಾರೋ ಮನೆಗಳನ್ನ ಅಷ್ಟು ವೇರಿಯೇಷನ್ ಆಗ್ತಾ ಇರುತ್ತೆ ನೋಡಿ. ಹಾಗೇನೆ ಬೇರೆ ವಿಚಾರ ಆಯಿತು ಅಂದ್ರೆ ಹೀಗೆ ವಿಡಿಯೋ ಮಾಡಾಕ್ತಾ ಇರ್ತೀನಿ. ಹಾಗೆ ನನ್ನ Malavalli Manja YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೀಗೆ ವಿಡಿಯೋ ನೋಡ್ತಾ ಇರಿ ಅಂತ ಹೇಳ್ತಾ ಈ ವಿಡಿಯೋ ನೋಡೋದಕ್ಕೆ ತುಂಬ thanks.